Hello guys, welcome back to our channel viji lacchhu's kutumba. ಇದು ಬಂದು ಮೈಸೂರಲ್ಲಿ ನನ್ನ ತಂದೆಯವರ ಮನೆ. ಇದು ತುಂಬ ಚಿಕ್ಕದು. ಇದು ಬಂದು ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ತಂದೆಯವರ ತಂದೆ ರೈಲ್ವೆ ನಂಜಯ್ಯ ಅಂತ. ಮತ್ತು ಇವರು ನಮ್ಮ ಅಜ್ಜಿ, ನಮ್ಮ ತಂದೆಯವರ ತಾಯಿ ಪುಟ್ಟನರಸಮ್ಮ. ಇಬ್ಬರೂ ಇಲ್ಲ. ನಮ್ಮ ತಾತ ತುಂಬ ಲೇಟಾಗಿ ಸತ್ತಿದ್ದು, ಅಂದರೆ ತುಂಬ ದಿನ ಹಾಸಿಗೆ ಹಿಡಿದು ಲೇಟಾಗಿ ಸತ್ತಿದ್ದು ಅವರು. ಒಂದು ಆಲ್ಮೋಸ್ಟ್ ನೂರ ತೊಂಬತ್ತೆರಡು ತೊಂಬತ್ತ್ಮೂರು ಏಜು ಅನಿಸುತ್ತೆ. ಹಂಡ್ರೆಡ್ ಟಚ್ ಆಗಿತ್ತೇನೋ ಅನ್ಕೋತೀನಿ, ಗೊತ್ತಿಲ್ಲ ಸರಿಯಾಗಿ ಪರ್ಫೆಕ್ಟಾಗಿ. ಸೊ ಆವಾಗ ಡೆತ್ ಆಗಿದ್ದು. ತುಂಬ ದಿನ ಹಾಸಿಗೆ ಹಿಡ್ದಿದ್ರು. ಇದೇ ಮನೆ ನಾವು ಹುಟ್ಟಿ ಬೆಳೆದಿದ್ದಂಥ ಮನೆ ಇದು. ಆವಾಗ ಎಷ್ಟಿತ್ತು ಇವಾಗಲೂ ಅಷ್ಟೇ ಇದೆ. ಇದು ನಮ್ಮ ಮನೆ ದೇವರು. ನಮ್ಮ ಸೋದರತ್ತೆಯೊಬ್ಬರು ಈ ದೇವರು ರೇಣುಕಾ ದೇವಿ ಎಲ್ಲಮ್ಮನ ಒಂದು ಇದು ಜೋಗತಿ ಜೋಗತಿ ಬಿಡಿಸಿರೋದ್ರಿಂದ ಅವರು ಮನೆಯಲ್ಲಿ ಈ ದೇವ್ರನ್ನ ಪೂಜೆ ಮಾಡೋದು, ಹೊತ್ಕೊಂಡೋಗಿ ಮನೆ ಮನೆಗೆ ಇದು ಮಾಡೋಂಥದ್ದನ್ನು ಮಾಡೋಂಥದ್ದು. ಸೊ ಈ ಏರಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಮನೆಗಳು ಪರವಾಗಿಲ್ಲ, ಬಟ್ ನಮ್ಮದೇ ಸ್ವಲ್ಪ ಚಿಕ್ಕ ಮನೆ. ಯಾಕೆಂದರೆ ಅದ್ರ ಮೇಲೆ ಸ್ವಲ್ಪ ಕೇಸ್ ಇರೋದ್ರಿಂದ ಅದನ್ನೇ ಏನೂ ಮಾಡೋಕ್ಕಾಗಿಲ್ಲ. ಈ ಮನೇಲಿ ಹುಟ್ಟಿದವರು ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು, ಎಲ್ಲರೂ ಮದುವೆ ಆದರು. ಅದರಲ್ಲಿ ನಾಲ್ಕು ಜನ ಗಂಡು ಮಕ್ಕಳು ಕೂಡ ತೀರ್ಕೊಂಬಿಟ್ರು. ಸೊ ಇವಾಗ ಹೆಣ್ಮಕ್ಳೆಲ್ಲ ಅವ್ರವ್ರ ಗಂಡನ ಮನೇಲಿ ಅವರ, ದೊಡ್ಡತ್ತೆ ಮಾತ್ರ ನಮ್ಮ ಮನೇಲೇ ಇರೋಂಥದ್ದು. ಸೊ ಅದು ನೆಕ್ಸ್ಟ್ ಅದೇ ಗೋಡೆ ಮತ್ತು ಬ್ಯಾಕ್ ರೋಡಲ್ಲಿ ಇನ್ನೊಂದು ರೋಡಲ್ಲಿ ನಮ್ಮ ಅಜ್ಜಿ ತಂಗಿ ನಮ್ಮ ತಾತನ ತಮ್ಮನಿಗೆ ಮದುವೆ ಆಗಿರೋಂಥದ್ದು ಅವ್ರ ಮನೆ ಇದು. ಅವರು ಕೂಡ ಈ ದೇವಿನ ಪೂಜೆ ಮಾಡೋಂಥದ್ದು. ಅಂದರೆ ಅಣ್ಣ ತಂಗಿಗೆ, ಅಣ್ಣ ತಮ್ಮನಿಗೆ ಅಕ್ಕ ತಂಗಿನೇ ಮದುವೆ ಆಗಿರೋಂಥದ್ದು. ಅದೇ ಗೋ ಒಂದೇ ಗೋಡೆ, ಆ ಕಡೆ ಒಂದು ಬಾಗಿಲು ನಮ್ಮ ನಮ್ಮ ಮನೆ, ಹಿಂದುಗಡೆಗೆ ನಮ್ಮ ಚಿಕ್ಕಜ್ಜಿ ಮನೆ, ಆ ರೀತಿ ಇರೋಂಥದ್ದು. ಸೊ ಅವ್ರ ಮಗ ಇವತ್ತು ತೀರ್ಕೊಂಡಿದ್ರು ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದಿದ್ವಿ. ಸೇಮ್ ಟು ಸೇಮ್ ಅದೇ ಇದೆ ಇಲ್ಲಿ. ನಾವು ಅವಾಗ ತುಂಬ ಜನ ಮನೇಲಿ ಇದ್ದಿದ್ದಕ್ಕೆ ನಮಗೇನು ಮಾಡೋರು, ಪುಟ್ಟು ಅಂತ ಬರುತ್ತೆ, ಕೇರಳ ಪುಟ್ಟು ಅಂತ ನಾನು ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಅದನ್ನೇ ಇಲ್ಲಿ ಮಾರೋರು ಕೇರಳದವ್ರೊಬ್ಬರು. ಒಂದು ಲೋಟ ಟೀ, ಒಂದು ಪುಟ್ಟು ಪೀಸ್ನ ತಂದು ಕೊಟ್ಬಿಟ್ರೆ ಮಧ್ಯಾಹ್ನದ ಊಟನೇ ಇನ್ನು.